ಆತ್ಮೀಯ ಮಿತ್ರ ನಮಸ್ಕಾರ. ಇವತ್ತು ಕುಂಭಮೇಳದಲ್ಲಿ ವಿಶೇಷವಾಗಿರುವಂತ ಸ್ನಾನ, ಅದ್ದೂರಿಯಾಗಿರುವಂತ ಮೆರವಣಿಗೆಯೊಂದಿಗೆ ಸಾಧು ಸಂತರುಗಳೆಲ್ಲ ಸ್ನಾನ ಮಾಡಿದ್ದಾರೆ. ಕೋಟ್ಯಂತರ ಭಕ್ತರು ಕೂಡ ಇವತ್ತು ಕುಂಭಮೇಳದಲ್ಲಿ ಸ್ನಾನ ಮಾಡೋದನ್ನ ನೀವೆಲ್ಲರೂ ಟಿವಿಗಳಲ್ಲಿ ನೋಡಿದ್ದೀರಾ, ಟ್ವಿಟರ್, ಫೇಸ್ಬುಕ್ಗಳಲ್ಲಿ ನೋಡಿರ್ಬೋದು ಅಂತ ನನ್ಗನ್ಸತ್ತೆ. ಆದ್ರೆ ಇವತ್ತು ವಸಂತ ಪಂಚಮಿ ಏನ್ ಸ್ಪೆಷಲ್ಲು ಅಂತ ನಿಮ್ಗೆ ಗೊತ್ತಾಗ್ಬೇಕು ಅಂತಂದ್ರೆ, ಇವತ್ತು ಇವತ್ತಿನಿಂದ ಈ ಪಂಚಮಿಯ ದಿನದಿಂದ ವಸಂತ ಕಾಲದ ಆರಂಭವಾಗುತ್ತೆ. ಇಷ್ಟು ದಿನಗಳ ಕಾಲ ಏನ್ ವಿಂಟರ್ ಸೀಸನ್ ಇತ್ತು, ಅದು ಹೋಗಿ ಸ್ಪ್ರಿಂಗ್ ಸೀಸನ್ ಬರುತ್ತೆ ಅನ್ನುವಂತ ನಂಬಿಕೆ ಅಥವಾ ಅದು ಆಗುವಂತ ಪ್ರಕ್ರಿಯೆ ಇವತ್ತು ನಡೆಯುತ್ತೆ. ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂದ್ರೆ, ಉತ್ತರಾಯಣ ಪುಣ್ಯಕಾಲ ಆರಂಭ ಆದ ನಂತರ ಸೂರ್ಯನ ಚಲನೆ ಆರಂಭ ಆಗಿತ್ತಲ್ಲ, ಆ ಸೂರ್ಯ ಈಗ ಆ ಚಲನೆ ಆರಂಭವಾಗಿರೋದ್ರಿಂದ ಚಳಿಗಾಲ ಎಲ್ಲ ಕಳೆದು ಈಗ ನಿಧಾನವಾಗಿ ಬಿಸಿಲು ಆರಂಭವಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ವಸಂತ ಪಂಚಮಿಯನ್ನು ಆಚರಿಸ್ತಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ಬೇಕಾದ್ರೆ, ಇವತ್ತಿನಿಂದ ಒಂದು ತಿಂಗಳುಗಳ ಕಾಲ ಚಳಿ ಕಡಿಮೆ ಆಗ್ತಾ ಬರುತ್ತೆ. ಆನಂತರ ಪೂರ್ಣ ಪ್ರಮಾಣದಲ್ಲಿ ಚಳಿ ಹೋಗಿ ಹೋಳಿಯನ್ನ ಆಚರಿಸುವಂತ ಪ್ರಕ್ರಿಯೆ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಪುರಾಣದ ಐತಿಹ್ಯದ ಪ್ರಕಾರ ಸತಿಯನ್ನ ಕಳ್ಕೊಂಡಾಗ, ದಕ್ಷ ಯಜ್ಞದಲ್ಲಿ ಸತಿಯನ್ನ ಕಳ್ಕೊಂಡಂತ ಶಿವ ಕೋಪಿಸ್ಕೊಂಡು ಆ ಸತಿಯ ಶವವನ್ನು ತೆಗೆದುಕೊಂಡು ಹೋಗಿದ್ದು, ಆನಂತರ ಶಕ್ತಿಪೀಠಗಳು ನಿರ್ಮಾಣಗೊಂಡಿದ್ದು ಒಂದಾದ್ರೆ, ಅದಾದ ನಂತರ ಶಿವ ಕಠೋರವಾಗಿರುವಂತ ತಪಸ್ಸಿಗೆ ಕೂತಂತೆ. ಇನ್ನು ನನಗೆ ಮದುವೆ ಎಲ್ಲ ಬೇಡ ಎನ್ನುವಂತ ಸಂಕಲ್ಪ ಅವನಿಗಿದ್ದಿರಬಹುದು. ಶಿವನ ತಪಸ್ಸು ಅಂತಂದ್ರೆ ಅದನ್ನು ಅಲಗಾಡಿಸೋದು ಯಾರಿಗೂ ಸಾಧ್ಯ ಆಗೋದಿಲ್ಲ. ಇದೇ ಕಾಲಕ್ಕೆ ತಾರಕಾಸುರ ಅನ್ನುವಂತ ಆ ರಾಕ್ಷಸ ತಾನೂ ಕೂಡ ಪರಮಾತ್ಮನನ್ನ ಕುರಿತು ತಪಸ್ಸು ಮಾಡ್ತಾ ಒಂದು ವರವನ್ನ ಕೇಳ್ಕೊಂಡ, ಶಿವನಿಂದ ಹುಟ್ಟುವಂತ ಮಗು ನನ್ನನ್ನು ಕೊಲ್ಲುವಂತಾಗ್ಲಿ ಅಂತ. ಅವನಿಗೆ ಗೊತ್ತಿತ್ತು ಶಿವ ಯಾವ ಕಾರಣಕ್ಕೂ ಮದುವೆ ಆಗೋದಿಲ್ಲ, ಹೀಗಾಗಿ ನನ್ನ ನನಗೆ ಸಾವೇ ಇಲ್ಲ ಅಂತ ಅವನು ಭಾವಿಸ್ಕೊಂಡು ಉತ್ಪಾತವನ್ನೇ ಉಂಟು ಮಾಡಿದ. ದೇವರುಗಳಿಗೆ ಸಾಕಷ್ಟು ತೊಂದರೆ ಕೊಡ್ಲಿಕ್ಕೆ ಶುರು ಮಾಡಿದ. ಅದೇ ಸಂದರ್ಭದಲ್ಲಿ ಸತಿ ಪಾರ್ವತಿಯ ಜನ್ಮದಲ್ಲಿ ಬಂದು ಆಕೆ ಕೂಡ ತಪಸ್ಸಿಗೆ ಕುಳಿತಿದ್ಲು, ಶಿವನನ್ನೇ ವರಿಸಬೇಕು ಅಂತ. ಆದ್ರೆ ಶಿವ ವರಿಸುವಂತ ಯಾವ ಲಕ್ಷಣಗಳು ಕಾಣದೆ ಹೋದಾಗ ದೇವತೆಗಳು ಪಾರ್ವತಿಯ ಬಳಿ ಬಂದು ಆಗ ಮನ್ಮಥನನ್ನ ಶಿವನ ಎದುರಿಗೆ ಬಿಡಬೇಕು ಅಂತ ಪ್ರಯತ್ನ ಮಾಡಿದ್ರಂತೆ. ಮನ್ಮಥ ಅಂತಂದ್ರೆ ಕಾಮದೇವ. ಅವನು ನಮ್ಮೊಳಗೆ ಕಾಮನೆಗಳ ಆ ಭಾವವನ್ನ ಜಾಗೃತಗೊಳಿಸ್ತಾನಲ್ಲ, ಆ ಕಾಮದೇವ ಶಿವನ ಎದುರಿಗೆ ಬಂದ್ ನಿಂತ. ಕಾಮದೇವ ಯಾವಾಗ ಬಂದೋ ಅವನೊಂದಿಗೆ ಈ ವಸಂತ ಕಾಲ ಬಂತು ಅಂತ ಹೇಳ್ತಾರೆ. ಆ ಕಾರಣಕ್ಕೋಸ್ಕರ ಹರಿಯುವ ನದಿಗಳ ಸ್ಪೀಡ್ ಜಾಸ್ತಿ ಆಯಿತು, ಎಲ್ಲ ಕಡೆ ಸುಂದರವಾಗಿರುವಂತ ಪುಷ್ಪಗಳು ಅರಳಿ ನಿಂತವು, ಇಡೀ ಭೂಲೋಕ ಸ್ವರ್ಗದಂತೆ ಕಾಣ್ಲಿಕ್ಕೆ ಶುರುವಾಗ್ಬಿಡುತ್ತಲ್ಲ. ಆಗ ಆ ಕಾಮದೇವನ ಆ ಆ ವಾತಾವರಣ, ಕಾಮದೇವ ನಿರ್ಮಾಣ ಮಾಡಿಕೊಟ್ಟಿದ್ದ ವಾತಾವರಣ ಅದು ವಸಂತ ಪಂಚಮಿಯಿಂದ ಆರಂಭ ಆಯಿತು ಅಂತ ಹೇಳ್ತಾರೆ. ಮುಂದೆ ಶಿವ ಏನು ಈ ಇದಕ್ಕೆ ಕರಗಲಿಲ್ಲ, ಶಿವ ಕಣ್ಬಿಟ್ಟ. ಇದಾದ ನಂತರ ಕಾಮದೇವನ ದಹನ ಆಯಿತು, ಅದಕ್ಕೆ ಹೋಳಿ ಅಂತ ನಾವು ಆಚರಣೆ ಮಾಡ್ತೀವಿ, ಬೇರೆ ಪ್ರಶ್ನೆ. ಆದ್ರೆ ಹಾಗೆ ಎದ್ದಂತ ಶಿವ ಪಾರ್ವತಿಯನ್ನು ನೋಡ್ದ, ಪಾರ್ವತಿಯ ತಪಸ್ಸಿಗೆ ಮೆಚ್ಚಿದ, ಅವರಿಬ್ಬರದು ವಿವಾಹ ಆಯಿತು. ಆನಂತರ ಸ್ಕಂದ ಹುಟ್ಟಿದ, ಆ ಸ್ಕಂದ ಹುಟ್ಟಿದ ನಂತರ ಆತ ತಾರಕಾಸುರನ ಸಂಹಾರ ಮಾಡಿದ, ಕಾರ್ತಿಕೇಯನಿಂದ ತಾರಕಾಸುರನ ಸಂಹಾರ ಆಯಿತು ಅಂತ ನಾವು ಹೇಳ್ತೀವಿ. ಇವತ್ತಿನ ದಿನ ಶಿವ ಮತ್ತು ಪಾರ್ವತಿಯರ ಪೂಜೆ ಅಂತೂ ಹಾಗೆ ಆಗತ್ತೆ. ಅದರ ಜೊತೆಗೆ ಇವತ್ತು ಸರಸ್ವತಿಯ ಆರಾಧನೆಯೂ ಕೂಡ ನಡೆಯೋದ್ರಿಂದ ಬ್ರಹ್ಮನ ಆರಾಧನೆಯೂ ಕೂಡ ಜೊತೆಗೆ ಆದಂತಾಗತ್ತೆ. ಅದ್ರ ಜೊತೆಗೆ ಇವತ್ತಿನ ದಿನವನ್ನ ಶ್ರೀ ಪಂಚಮಿ ಅಂತ ಕರೀತಾರೆ. ಹೀಗಾಗಿ ಇದು ವಿಷ್ಣುವಿನ ಆರಾಧನೆಗೂ ಕೂಡ, ಹೀಗಾಗಿ ಎಲ್ಲ ಪಂಥಗಳ ಜನ ಆರಾಧಿಸುವಂತ ಅತ್ಯಂತ ವಿಶೇಷವಾದ ದಿವಸ ಇದು. ಮಿತ್ರರೇ, ಸರಸ್ವತಿ ನದಿ ಹರ್ಕೊಂಡ್ ಬರುತ್ತಲ್ಲ, ಅಂದ್ರೆ ಇವತ್ತಿನಿಂದ ಬಿಸಿಲು ಜಾಸ್ತಿಯಾಗಿ ಅದು ಮಂಜು ಕರಗಿ ನದಿ ಹರ್ಕೊಂಡ್ ಬರುವಂತ ದಾರಿ ಇರುತ್ತಲ್ಲ, ಆ ದಾರಿಯ ಇಕ್ಕೆಲೆಗಳಲ್ಲೂ ಸಾಸಿವೆ ಹೂ ಅರಳಿ ನಿಂತು ಸರಸ್ವತಿಯನ್ನ ಸ್ವಾಗತಿಸುತ್ತಂತೆ. ಹೀಗಾಗಿ ಸರಸ್ವತಿಯ ಆರಾಧನೆ. ಇನ್ನು ವಿಶೇಷ ಏನ್ ಗೊತ್ತಾ, ಸರಸ್ವತಿ ಅಂತಂದ್ರೆ ನಮ್ದ್ರಲ್ಲಿ ದೇವಿಯ ರೂಪ ಯಾಕೆ ಅಂತಂದ್ರೆ, ಇದೇ ಸರಸ್ವತಿಯ ತಟದಲ್ಲಿ ಕುಳಿತುಕೊಂಡಂತ ವ್ಯಾಸರು ಮಹಾಭಾರತವನ್ನು ಬರೆದಿದ್ದು. ಇನ್ಫ್ಯಾಕ್ಟ್ ಒಂದ್ ಹೆಜ್ಜೆ ಮುಂದೆ ಹೋಗಿ ಹೇಳೋದಾದ್ರೆ, ಆನಂತರ ಉಪನಿಷತ್ತುಗಳ ಸಂಕಲನ ಮಾಡುವಂತ ಪ್ರಯತ್ನ ಅವ್ರು ಏನ್ ಮಾಡಿದ್ರು ಅದು ಕೂಡ ಇಲ್ಲೇ ಆಗಿದ್ದು ಅಂತ ನಾವು ಹೇಳೋದಾದ್ರೆ, ಬಹುಶಃ ನನ್ಗನ್ಸುತ್ತೆ ಇದೊಂದು ಅತ್ಯದ್ಭುತವಾಗಿರುವಂತ ದಿನ ಇವತ್ತು. ಆ ಕಾರಣಕ್ಕೆ ಸರಸ್ವತಿಯ ಪೂಜೆಯನ್ನು ಕೂಡ ಸೆಲೆಬ್ರೇಟ್ ಮಾಡ್ತಾರೆ. ನಿನ್ನೆ ವಸಂತ ಪಂಚಮಿ ಆರಂಭವಾಗಿದೆ ಆಗಿದ್ರು ಇವತ್ತು ಕುಂಭಮೇಳದಲ್ಲಿ ಇದು ಬ್ರಹ್ಮ ಮುಹೂರ್ತದ ಕಾಲ ಅನ್ನುವ ಕಾರಣಕ್ಕೆ ಇವತ್ತು ಸ್ನಾನ ಆಗಿದೆ. ಅತ್ಯದ್ಭುತವಾಗಿ ಅಷ್ಟು ಜನ ಏನು ಇವತ್ತು ಸ್ನಾನ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಕೋಟ್ಯಂತರ ಜನ ಸ್ನಾನ ಮಾಡಿ ಪುನೀತರಾಗಿದ್ದಾರೆ. ನಾವು ದೂರದಿಂದ ಅದನ್ನು ನೋಡಿ ಅನುಭವಿಸಿ ಆನಂದಿಸಿ ಅವರೆಲ್ಲರಿಗೂ ಶುಭ ಕೋರೋಣ ಮತ್ತು ನಮಗೂ ಕೂಡ ಅದರ ಭಾಗ್ಯ ಸಿಗಲಿ ಅಂತ ಪ್ರಾರ್ಥಿಸೋಣ. ನಿಮ್ಗೆಲ್ರಿಗೂ ಕೂಡ ವಸಂತ ಪಂಚಮಿಯ ಶುಭಾಶಯಗಳು. ನಮಸ್ಕಾರ.